ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ನಾನು ಇವತ್ತು ಬೆಳಗ್ಗೆ ಅಂದರೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತ ಅಂದ ತಕ್ಷಣ ಬೇಗ ಎದ್ದು ಬಿಡ್ಬೇಕು, ಒಂದು 5 ಗಂಟೆ ಹಂಗೆ. ಮುಂಚೆ ಎಲ್ಲ 8 ಗಂಟೆಗೆ ವ್ಯಾನ್ ಬರ್ತಿತ್ತು, ಇವಾಗ 7:45ಗೆ ಬರುತ್ತೆ. ಸೊ ಹಂಗಾಗಿ ಬೇಗ ಏಳಬೇಕು. ಹಂಗಾಗಿ vangi ಬಾತ್ಗೆ ರೆಡಿ ಮಾಡ್ಕೊತಿದ್ದೀನಿ. ಸೊ ನಾನು vangi bath ಪೌಡ್ರ್ ಯಾವ ಥರ ಮಾಡ್ಕೊತಿದ್ದೀನಿ ಅಂತ vangi bath recipe ಮತ್ತು ಪೌಡ್ರ್ recipe ಈ ವ್ಲಾಗಲ್ಲಿ ನಿಮ್ಗೆ ತಿಳಿಸ್ತೀನಿ. ಸೊ ಮೊದಲು ಬ್ಯಾಗಡೆ ಮೆಣ್ಸಿನ್ಕಾಯಿ, ಒಂದು 10 ಬ್ಯಾಗಡೆ ಮೆಣ್ಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ.
ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಬ್ಯಾಗಡೆ ಮೆಣ್ಸಿನ್ಕಾಯಿ ಹಾಕೋತಿದ್ದೀನಿ. ಒಂದು 7-8 ಬ್ಯಾಗಡೆ ಮೆಣ್ಸಿನ್ಕಾಯಿನ ಹಾಕೊಂಡು ಅದನ್ನು ನೀಟಾಗಿ ಹುರಿದು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತಿದ್ದೀನಿ. ಅದೇ ಬಾಣಲಿಗೆ ಒಂದೆರಡು ಸ್ಪೂನ್ ಕಡಲೆಬೇಳೆ ಮತ್ತು ಅದನ್ನು ನೀಟಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ಅದಕ್ಕೆ ಒಂದು ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ.
ಈ ಸ್ಪೂನಲ್ಲಿ 3 ಸ್ಪೂನ್ ಸಾಂಬಾರು ಬೀಜ ತಗೊಂಡಿದ್ದೀನಿ. ಇದೇ ಸ್ಪೂನಲ್ಲಿ 2 ಸ್ಪೂನ್ ಕಡಲೆಬೇಳೆ ತಗೊಂಡಿದ್ದೀನಿ, 1 ಸ್ಪೂನ್ ಉದ್ದಿನಬೇಳೆ ತಗೊಂಡಿದ್ದೀನಿ. ಸೊ ಹಂಗಾಗಿ 3 ಸ್ಪೂನು ಸಾಂಬಾರು ಬೀಜ, ಈ 1 ಸ್ಪೂನು ಮೆಂತ್ಯ, ಒಂದೆರಡು ಪೀಸ್ ಚಕ್ಕೆ, ಲವಂಗ, ಒಂದೆರಡು ಏಲಕ್ಕಿ ಸಣ್ಣೂರಿ ಇಟ್ಕೋಬೇಕು. ಈ ಥರ ಸಣ್ಣೂರಿ ಇಟ್ಕೊಂಡು ಇದನ್ನು ಇಟ್ಕೊಳ್ಳೋಣ. ಸೊ ಇದಾಗಿದೆ. ಇವಾಗ ತೆಗೆದಿಟ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಲಿ.
ಅದೆಲ್ಲ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೊಬತ್ತೀನಿ. ಸೊ ಅದನ್ನು ನೀಟಾಗಿ ಪುಡಿ ಮಾಡ್ಕೊಬಂದಿದ್ದೀನಿ ಸಣ್ಣಕ್ಕೆ.
ಈ ಥರ ಪುಡಿ ಮಾಡ್ಕೊಳ್ಳೋದು.
ಅದನ್ನೊಂದು ತಟ್ಟೆಗೆ ಅದು ತಣ್ಣಗಾಗಬೇಕಲ್ವ, ಸೊ ಹಂಗಾಗಿ ಒಂದು ತಟ್ಟೆಗೆ ಹಾರಾಕ್ತಿದ್ದೀನಿ ತಣ್ಣಗಾಗಲಿ ಅಂತ. ಇನ್ನೊಂದು ಕಡೆಗೆ ಕುಕ್ಕರ್ ಇಟ್ಟು ಪಲಾವ್ ಸ್ಪೈಸಸ್ ಹಾಕ್ಯಂಡು ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಅದಕ್ಕೆ 2 ಈರುಳ್ಳಿನ ಹಚ್ಚಿ ಉದ್ದುದ್ದಕ್ಕೆ ಹಚ್ಕೊಂಡು ಹಾಕ್ಯಂಡು ಅದನ್ನು ನೀಟಾಗಿ ಇದು ಫ್ರೈ ಮಾಡ್ತಿದ್ದೀನಿ. ಅದಕ್ಕೆ ಒಂದೆರಡು ಟೊಮೊಟೊ ಕೂಡ ಹಾಕತ್ತಿದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ನೀಟಾಗಿ ಅದನ್ನು ಎಣ್ಣೆ ಬಿಡ್ಕೊಳ್ಳೋ ರೀತಿಲಿ ಫ್ರೈ ಮಾಡಬೇಕು. ಅದಾದಮೇಲೆ ಫ್ರೈ ಆದಮೇಲೆ ಒಂದೆರಡು ಮುಳುಗಾಯಿನ ಹಚ್ಚಿಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ತಾಯಿದ್ದೀನಿ ಮುಳುಗಾಯಿ. ಇನ್ನು vangi ಬಾತಿಗೆ ಮುಳುಗಾಯಿ ಇರಲೇಬೇಕಲ್ವ, ಸೊ ಹಂಗಾಗಿ ಹಾಕ್ತಿದ್ದೀನಿ. ಅದಕ್ಕೆ ನಾವೇನು ಪುಡಿ ಮಾಡಿ ಇಟ್ಕೊಂಡಿದ್ದೋ ಅದನ್ನು ಒಂದು 3ರಿಂದ 4 ಸ್ಪೂನ್ ಹಾಕ್ತಿದ್ದೀನಿ. ನಾನು 2 ಲೋಟ ಅಕ್ಕಿಗೆ ಯೂಸ್ ಮಾಡ್ತಿರೋಂಥ ಪುಡಿ ಇದು. 3ರಿಂದ 4 ಸ್ಪೂನು ಏನೋ ಅದು ಪುಡಿ ಹಾಕ್ಕೊಂಡಿದ್ದೀನಿ. ಸೊ 2 ಲೋಟದ ಅಕ್ಕಿಗೆ ಅಕ್ಕಿ ಹಾಕಿ ಅದಕ್ಕೆ ನೀರನ್ನ ನಾನು ಪಕ್ಕದಲ್ಲಿ ಕಾಯಿಸಿಟ್ಕೊಂಡಿದ್ದೆ. ಸೊ ಅದು ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದೇ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಅದು ವಿಷಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ವಿಷಲ್ ಹಾಕ್ಸ್ತಾಯಿದ್ದೀನಿ. ನಮ್ಮ ಮನೇಲಿ ಆ್ಯಕ್ಚುಲಿ ಈ ಅನ್ನ ಮಾಡಿಬಿಟ್ಟು ಈ ಗೊಜ್ಜು ಮಾಡಿ ಅದನ್ನು ಕಲಿಸ್ತಾರೆ ಅಲ್ವಾ, ಸೊ ಆ ಥರದ್ದು ತಿನ್ನಲ್ಲ ಮನೇಲಿ, ಇಷ್ಟಪಡಲ್ಲ. ಫಸ್ಟ್ ಆಫ್ ಆಲ್ ಮುಳುಗಾಯಿನೇ ಯಾರೂ ಇಷ್ಟಪಡಲ್ಲ. ಅದಕ್ಕೆ ಏನು ಮಾಡ್ತೀನಿ ನಾನು ಹಿಂಗೆ vangi bath ಥರ ಮಾಡಿಬಿಡ್ತೀನಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಪಲಾವು. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಇನ್ನು ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣಿತ್ತು, ಸೊ ಹಂಗಾಗಿ ಒಂದು ಮಾವಿನ ಹಣ್ಣು ಕೂದು ಹಾಕಿ ಅವನಿಗೆ ಪಲಾವ್ ಹಾಕ್ತಿದ್ದೀನಿ. ಅದನ್ನೇ ಹೇಳ್ತಿದ್ದ, ಬಿಸಿದ್ಕಿಂತ ತಣ್ಣಗಿದ್ದಾಗ ತುಂಬ ಚೆನ್ನಾಗಿತ್ತು ಪಲಾವು ಅಂತ. ಸೊ ನಾನು ಏನೇ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಪುಡಿ, ಅದು ಮಿಕ್ಕಿತ್ತಲ್ವ, ಸೊ ಅದು ತಣ್ಣಗಾದಮೇಲೆ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡ್ಕೊತಿದ್ದೀನಿ. ಇದೇನಪ್ಪ ಅಂದರೆ ನನ್ನ ಮಗ ಬಾಕ್ಸು ಅಂದರೆ ಊಟದ ಬಾಕ್ಸ್ ತಗೊಂಡು ಹೋಗ್ತಿದ್ದ ಅಲ್ವಾ, ಅದರಲ್ಲಿ ಅದು ವಾಟ್ರ್ ಬಾಟ್ಲು ಆ ಕಡೆ ಈ ಕಡೆಗೆ ಅಳ್ಳಾಡೋದು, ಆಮೇಲೆ ನೀರು ಚೆಲ್ಲೋದು ಅಂತ ಹೇಳ್ದ. ಸೊ ಹಂಗಾಗಿ ಒಂದು ಪಿನ್ ಹಾಕಿ ಅದಕ್ಕೆ ರಬ್ಬರ್ ಹಾಕಿಬಿಟ್ಟು ಆ ಥರ ಇದು ಮಾಡಿದರೆ ಅದು ಅಳ್ಳಾಡೋದು ಇಲ್ಲ, ಆ ಕಡೆ ಈ ಕಡೆ ಉಂಡಿ ಕೇಳೋದು ಇಲ್ಲ, ಬೀಳೋದು ಇಲ್ಲ, ಏನಿಲ್ಲ. ಹಂಗಾಗಿ ಅದನ್ನು ರೆಡಿ ಮಾಡಿಕೊಟ್ಟೆ ಅವನಿಗೆ. ಪಿನ್ ಹಾಕ್ಬಿಟ್ಟು ಅದು ರಬ್ಬರ್ ಹಾಕಿ ರೆಡಿ ಮಾಡಿಕೊಟ್ಟೆ. ಅವನಿಗೂ ಕೂಡ ಊಟ ಎಲ್ಲ ತಿನ್ನಿಸಿ ಅವನನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ಅವ್ನಿಗೆ ಸ್ಕೂಲ್ ಬಸ್ ಹತ್ತಿಸಿ, ನೆಕ್ಸ್ಟು ನಮ್ಮ ಮನೇಲಿ ಒಂದೆರಡು ಆಡು ಮರಿ ತಂದಿದ್ದಾರೆ ಮನೆಗೆ. ಸೊ ಹಂಗಾಗಿ ಅದನ್ನು ಆಡು ಮರಿ ಹೊರಗಡೆ ಬಿಟ್ಟು ಅದೊಂಚೂರು ಕಸ ಗುಡ್ಸೋಣ ಅಂತ ಬಂದಿದ್ದೀನಿ. ಆಲ್ರೆಡಿ ನಾನು ಇವಾಗ 8 ಗಂಟೆ ಆಗೇ ಹೋಯಿತು ನನ್ನ ಕೆಲಸ ಮಾಡೋ ಅಷ್ಟರೊಳಗೆ. ಇನ್ನು 8:30 9 ಗಂಟೆ ಅಷ್ಟರೊಳಗೆ ಏನಾದರೂ ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡ್ಕೊಂಬಿಡ್ತೀನಿ, ಅಥವಾ ಏನಾದರೂ ನನ್ನ ಮಗಳಿಗೆ ಏನಾದರೂ ಹೇಳ್ಕೊಡೋದಿದ್ರೆ ಹೇಳ್ಕೊಡ್ತೀನಿ. ಇನ್ನು ನಮ್ಮ ಕೃತಮ್ಮನ ಹೊಂಡಿಸ್ಬೇಕು. 9 ಗಂಟೆ, ಅವಳು 9:30ಗೆ ಹೋಯ್ತಾಳೆ. ನಾನು ಕರೆಕ್ಟಾಗಿ 9 ಗಂಟೆಗೆ ನಮ್ಮ ಕೃತಮ್ಮನ ಸ್ಕೂಲಿಗೆಲ್ಲ ಹೊಂಡಿಸ್ಬಿಟ್ಟು ಕಳಿಸ್ದೆ. ಕಳಿಸಾದ್ಮೇಲೆ ಒಂದು ಸ್ವಲ್ಪ ಆಲೂಗೆಡ್ಡೆ ಕುಯ್ಯೋಣ ಅಂತ ಹೇಳಿದರು ನಮ್ಮ ಮನೆಯವರು. ಸೊ ಹಂಗಾಗಿ ಆಲೂಗೆಡ್ಡೆ ಕುಯ್ಯೋಕ್ಕೆ ಅಂತ ಕೂತಿದ್ದೀವಿ. ನನ್ನ ಮಗ ಏನೆಲ್ಲ ಎಕ್ಸ್ಪೀರಿಯೆನ್ಸ್ ಐತೆ, ಎಲ್ಲ ಆಲೂಗೆಡ್ಡೆ ಎಲ್ಲ ಬೆಳೆದು ಅಂದರೆ ಎಲ್ಲ ಇದು ಮಾಡಿದ್ದೀನಿ ಅನ್ನಂಗೆ ಕುಯ್ತಾಯಿದ್ದ. ಅದನ್ನು ಹೇಳ್ಕೊಂಡು ತಮಾಷೆ ಮಾಡ್ತಾಯಿದ್ದ. ಆ್ಯಕ್ಚುಲಿ ಇದು ಏನು ಮಾಡುತ್ತೆ ಅಂದರೆ ಮಳೆ ಒಂದು ಸರಿ ಊದು ಉದ್ಧಾರ ಮಾಡ್ತದೆ, ಒಂದು ಸರಿ ಉಯ್ದನೆ ಹಾಳು ಮಾಡಿ ಹಾಕ್ಬಿಡುತ್ತೆ. ಈಗ ಏನಾಗಿದೆ ಅಂದರೆ ಕಂಟಿನ್ಯೂಸ್ ಆಗಿ ಮಳೆ ಹಿಡ್ದಿರೋದ್ರಿಂದ ನೋಡಿ ಎಲ್ಲ ಹೊಲಗಳನ್ನ ಉಳ್ಸಿದ್ದೀವಿ, ಆ ಹೊಲಗಳೆಲ್ಲನೂ ಉಳ್ಸಿದ್ದೀವಿ. ಬಟ್ ಬಿತ್ತನೆ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಎಲ್ಲ ತ್ಯಾವ ಆಗಿಬಿಟ್ಟಿದೆ ಹೊಲದಲ್ಲಿ. ಸೊ ಹಂಗಾಗಿ ಆಲೂಗೆಡ್ಡೆ ಹಾಕೋಣ ಅಂತ ಹೇಳ್ಬಿಟ್ಟು ಅವತ್ತು ಸ್ವಲ್ಪ ಬಿಸಿಲಿತ್ತು, ಹಂಗಾಗಿ ಆಲೂಗೆಡ್ಡೆ ಹಾಕೋಣ ಅಂತ ಹೇಳಿ ಸೊಪ್ಪಿತ್ತು ಅಂದರೆ ಶುಂಠಿ ಹೊಲದಲ್ಲಿ ಶುಂಠಿ ಹಾಕಿದ್ವಿ ಅಲ್ವಾ, ಸೊ ಅದು ಆ ಹೊಲದಲ್ಲಿ ಸೊಪ್ಪು ಬೆಳೆದಿತ್ತು, ಔಷಧಿ ಹೊಡೆದಿರಲಿಲ್ಲ. ಹಂಗಾಗಿ ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಕುಯ್ಕೊತಿದ್ದೀನಿ ಸೊಪ್ಪು. ಬೆಳಗ್ಗೆ ನಾನು ಒಂದಿನ ಮುಂಚೆನೇ ಕೂದಿಟ್ಟಿದ್ದರೆ ನನಗೆ ಸ್ವಲ್ಪ ಕೆಲಸ ಕಡಿಮೆ ಆಗೋದು. ಆಲೂಗೆಡ್ಡೆ ಕುಯ್ತಾಯಿದ್ದೆ ಒಂದಿನ ಮುಂಚೆ, ಹಂಗಾಗಿ ನನಗೆ ಕೆಲಸ ಅದು ಬಿಡುವು ಸಿಗಲಿಲ್ಲ. ಹಂಗಾಗಿ ಬೆಳಗ್ಗೆ ಹೋಗಿ ಕುಯ್ಕೊಬಂದು ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಆಳಿಗೂ ಕೂಡ ಒಂದು ಮೂರು ಆಳಿಗೆ ತಿಂಡಿ ಮಾಡಿದೆ. ಹಾಗೆ ಒಂದು ಐದಾರು ಆಳು ಬಂದಿದ್ರು. ಸೊ ಅವ್ರಿಗೆಲ್ಲ ಸೊಪ್ಪು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು ಮತ್ತು ಸೊಪ್ಪು ಹಾಕಿ ಬೇಯಿಸಿ ಸಾಂಬಾರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೇಲಿ ಸೊಪ್ಪು ಸಾಂಬಾರು ಮಾಡಿದ್ರೆ ಮುದ್ದೆ ಮಾಡಲೇಬೇಕು. ಮುದ್ದೆ ಮಾಡಲಿಲ್ಲ ಅಂದರೆ ಇನ್ನು ಅದನ್ನು ಬೇರೆ ಮುದ್ದೆ ಯಾಕೆ ಮಾಡಿಲ್ಲ ಅಂತ ಬೇರೆ ಕೇಳ್ತಾರೆ. ಸೊ ಹಂಗಾಗಿ ಅವರಿಗೆಲ್ಲ ಮುದ್ದೆ ಎಲ್ಲ ಮಾಡಿ ಊಟಕ್ಕೆ ಹಾಕ್ಕೊಟ್ಟೆ. ಸೊ ಇನ್ನು ಆಲೂಗೆಡ್ಡೆ ಬಿತ್ತದಿತ್ತು.
ಮಳೆ ಇನ್ನೇನು ಬರೋ ಟೈಮು ಅಂತ ಹೇಳ್ಬಿಟ್ಟು ಬೇಗ ಬೇಗ ಬಿತ್ತನೆ ಮಾಡ್ತಾಯಿದ್ದೋ ಆಲೂಗೆಡ್ಡೆನ. ನಾನಂತೂ ಫುಲ್ ಕವರ್ ಮಾಡಿಬಿಟ್ಟಿದ್ದೀನಿ ಮುಖಕ್ಕೆಲ್ಲವ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ.